ನೋಡಿ,
ಎಲ್ರಿಗೂ ನಮಸ್ಕಾರ, welcome back to my channel. ನಾನು ವಿಜಯ್ ಶಿವ. ಹೋದ ವಿಡಿಯೋದಲ್ಲಿ ಬೂಕನ ಬೆಟ್ಟ ಜಾತ್ರೆಗೆ ಹೋಗಿ ಬೂಕನ ಬೆಟ್ಟದ ವಿಡಿಯೋನೆಲ್ಲ ತೋರಿಸಿದ್ದೆ. ಆ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೋಬೋದು. ಈ ಸಲ ಹೇಮಗಿರಿ ಜಾತ್ರೆ ಬಂದಿದ್ದೀನಿ. ಇದು ಎಲ್ಲಿಯಪ್ಪ ಇರೋದು ಅಂದರೆ ಮಂಡ್ಯ ಜಿಲ್ಲೆ ಕೆರ್ಪೇಟೆ ತಾಲೂಕು ಕಸ್ಬಾ ಹೋಬ್ಳಿಲಿ ಬರುತ್ತೆ. ಇಲ್ಲಿ ಸುಮಾರು ಸುಮಾರು ವರ್ಷಗಳಿಂದಲೂ ಜಾತ್ರೆಗಳು ನಡೀತಿದೆ ಅಂತೆ. ಇಲ್ಲಿ ಮೇನ್ ಏನಂದರೆ ದನಗಳು ಜಾತ್ರೆ ವಿಶೇಷವಾಗಿ ನಡೆಯುತ್ತೆ. ಹಳ್ಳಿಕಾರ್ ದನಗಳು ನೀವು ನೋಡ್ತಾ ಇರ್ಬೋದು, ಸುತ್ತಲೂ ಹಳ್ಳಿಕಾರ್ ದನಗಳು ಕಾಣಿಸ್ತಿದೆ. ಇಲ್ಲಿ ನಮ್ಮ ಫ್ರೆಂಡ್ ಅವ್ರು ಯತೀಶ್ ಅವರ ಊರಿಂದ ಹತ್ತಿರ ಇರೋದ್ರಿಂದ ಅವ್ರನ್ನ ಕರ್ಕೊಂಬಂದಿದ್ದೀನಿ. ಮುಂದೆ ಅವ್ರು ಮಾತಾಡ್ತಾರೆ ಕೇಳಿ. ಯತೀಶ್ ಅವ್ರು ಹೇಳ್ರಿ.
ಇದು ಬ್ರಿಟಿಷರ ಕಾಲದಿಂದ ಜಾತ್ರೆ ನಡೀತಿದ್ದು. ನೆಕ್ಸ್ಟು ರಾಜರು ಕಾಲಕ್ಕೆ ಬಂದು ಅವರು ನಡ್ಸ್ಕೊಂಬರ್ತಿದ್ರು. ಈಗ ಮುಜರಾಯಿ ಇಲಾಖೆಗೆ ಸೇರಿದೆ. ಇದು ಮುಜರಾಯಿ ಇಲಾಖೆ ಕಡೆಯಿಂದ ನಡೀತಾ ಇದೆ. ಇಲ್ಲಿ ಸುಮಾರು 4,000ರಿಂದ 5,000ಕ್ಕೂ ಹೆಚ್ಚು ಅಧಿಕ ಜೊತೆ ದನಗಳು ಸೇರುತ್ತೆ. ಇದು ಅಂದರೆ ಎಲ್ಲ ಜಾತ್ರೆಗಳಿಗೂ ಒಂದು ದೊಡ್ಡ ಕಣ. ಅಂದರೆ ಸುಮಾರು 1 ಕಿಲೋಮೀಟ್ರು ಗಟ್ಟಲೆ ದನಗಳು ಸೇರುತ್ತೆ. ಇಲ್ಲಿ ಸುಮಾರು ನಮಗೆ ಗೇಮೆ ಮಾಡೋಂಥ ಎತ್ತು ಆಗ್ಬೋದು, ಶೋಕಿ ಎತ್ತಾಗ್ಬೋದು, ಎಲ್ಲ ಥರದ ಎತ್ತು ಸೇರ್ತವೆ.
ಕಲ್ಯಾಣ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಹೇಮಗಿರಿ ದೇವಸ್ಥಾನದ ಅರ್ಚಕರಾದ BR ರಾಮಭಟ್ಟರು.
ದೇವಸ್ಥಾನದ ಬಗ್ಗೆ ಮತ್ತು ಈ ಜಾತ್ರೆ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ.
ಈ ದೇವಸ್ಥಾನ ಪುರಾತನ ಕಾಲದ್ದು. ಭೃಗು ಮಹರ್ಷಿಗಳು ತಪಸ್ಸು ಮಾಡ್ತಾ ಇದ್ದು ಭಗವಂತನ ಪ್ರತಿಷ್ಠಾಪನೆ ಮಾಡಿ ಹೋಗಿದ್ದಾರೆ. ಮಾಘಮಾಸ ರಥಸಪ್ತಮಿ ದಿವಸ ರಥೋತ್ಸವ. ರಥಸಪ್ತಮಿ ಆದ 5 ದಿನಕ್ಕೆ ತೆಪ್ಪೋತ್ಸವ ನಡೀತದೆ. ಉತ್ತಮ ರಾಸುಗಳನ್ನು ಕೊಟ್ಟು ರೈತರು ಒಂದು ವಾರ ದೊಡ್ಡ ಜಾತ್ರೆ ನಡೀತದೆ. ಇಲ್ಲಿಗೆ ಏನೂ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಿಲ್ಲ. ಎಲ್ಲ ಮಿನಿಸ್ಟ್ರುಗಳು, ಎಲ್ಲ MLAಗಳು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಅಂದು ಮೂಲೆ ಗುಂಪು ಮಾಡಿದ್ದಾರೆ. ಇಡೀ ಮಂಡ್ಯ ಜಿಲ್ಲೆಗೆ ಪ್ರಸಿದ್ಧವಾದಂಥ ದೊಡ್ಡ ಜಾತ್ರೆ ಹೇಮಗಿರಿ ಜಾತ್ರೆ. ಈ ಸಲಿನೂ ಮಾಡ್ತೀವಿ ಅಂತಂದರು ಏನೂ ಮಾಡ್ತಾಯಿಲ್ಲ. ಕುಮಾರಸ್ವಾಮಿ ಮೇಲೆ ಹೇಳ್ತಾ ಇದ್ದಾರೆ ಈಗಿನ MLA Manjanna ಅವರು 200 ಕೋಟಿ ಅನುದಾನ ಕೊಡ್ತಾರಂತೆ, ಮುಂದೆ ವರ್ಷಕ್ಕೆ ದೇವಸ್ಥಾನನೇ ಕೆಡಬಿಡ್ತೀವಿ, ಕಲ್ಯಾಣ ಮಂಟಪ ಕಟ್ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಆ ಕುಮಾರಸ್ವಾಮಿ ಅವ್ರಿಗೆ ಭಗವಂತ ಒಳ್ಳೇದು ಮಾಡಲಿ. ಈ ಹೇಮಗಿರಿ ಬಗ್ಗೆ ಮಂಡ್ಯ ಜಿಲ್ಲೆಯಲ್ಲೇ ಗೆದ್ದಿರೋದ್ರಿಂದ ಹೇಮಗಿರಿ ಜಾತ್ರೆಗೆ ಮತ್ತು ವಿಶೇಷವಾಗಿ ಅನುದಾನ ಕೊಟ್ಟು ದೇವಸ್ಥಾನನ ಅಭಿವೃದ್ಧಿ ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ.
ನಿಮ್ಮ ಹೆಸರು ಅಂತ ಯಾವ ಅಣ್ಣ ನಿಮ್ಮದು?
ಸಂತೋಷ್. ನಮ್ಮದು ಹಾಸನ ಡಿಸ್ಟಿಕ್ಕು, ಹಳೆಬೀಡು ಹೋಬಳಿ, ರಾಜನ್ ಶಿರಿಯೂರು ಅಂತ.
ಎಷ್ಟು ವರ್ಷದಿಂದ ಈ ಜಾತ್ರೆ ದನ ಕಟ್ತಾ ಇದ್ದೀರಾ?
ನಾವು ಅಣ್ಣ ಒಂದು 7-8 ವರ್ಷದಿಂದ ಕಟ್ತಿದ್ದೀವಿ.
ಎಷ್ಟು ಜೊತೆ ಕಟ್ಟಿದ್ದೀರಾ ಈ ಸಲ?
ಈ ಸತಿ 8 ಸತಿ ಕಟ್ಟಿದ್ದೀವಿ ಅಣ್ಣ.
ಇದೊಂದೇ ಜಾತ್ರೆನೆಲ್ಲ ಬೇರೆ ಯಾವುದೇ ಜಾತ್ರೆ ಕಟ್ ಮುಗಿಸ್ಕೊಂಡ್ ಬಂದಿದ್ದೀರಾ ಈಗ?
ಈಗ ನಾವು ಘಾಟಿಗೆ ಹೋಯ್ದಣ್ಣ.
ಹಾಂ,
ಘಾಟಿಲಿ ತಾಂಡು ಬೂಕ ಚುಂಚುಕಟ್ಟೆ ಮಾಡ್ದು.
ಬುಕ್ಕದಕ್ಕೂ ಬಂದಿದ್ರಾ?
ಹಾಂ, ಬೂಕಕ್ಕೆ ಬಂದಿದ್ದು.
ಅಣ್ಣ ಬೆಲೆ ಏನೇನು ಹೇಳ್ತೀರಾ?
ಬೆಲೆ ಇವು 4.5 ಲಕ್ಷ ಹೇಳ್ತಿದ್ದೀವಿ ಅಣ್ಣ.
4.5 ಲಕ್ಷ.
ಹ್ಞೂ, ಇದು ಒಂಟಿ ಅಣ್ಣ, ಕೊಟ್ಟಿದ್ದೀವಿ ಈಗ, ವ್ಯಾಪಾರ ಆಗಿದೆ.
ಎಷ್ಟಾಗಿದೆ ಅಣ್ಣ?
ಅಣ್ಣ ಅದು 1,35,000ಕ್ಕಾಗಿದೆ.
1,35,000.
ಹ್ಞೂ ಹಾಂ, ಒಂಟಿ.
ಇದು ಒಂಟಿನಾ ಇಲ್ಲ?
ಇಲ್ಲ, ಇದು ಒಂಟಿ ಅಣ್ಣ. ಇವು ಜೋಡಿ.
ಬೆಲೆ ಅಣ್ಣ ಇದು?
ಇದು ಆರಲ್ಲಿದೆ ಅಣ್ಣ, 4ರಿಂದ 6ರಲ್ಲಿ ಬಂದಿದೆ ಈಗ. 2.5 ಲಕ್ಷ ಹೇಳ್ತಿದ್ದೆ ಅಣ್ಣ. ಇದು ಕೆಲಸದೆತ್ತು, 1,35,000 ಹೇಳ್ತಿದ್ವಿ ಅಣ್ಣ.
ಹಾಂ ಹಾಂ, ಉಳುಮೆ ಪಳುಮೆ ಎಲ್ಲ.
ಹಾಂ, ಉಳುಮೆ ಪಳುಮೆ ಎಲ್ಲ ಮಾಡಿ. ಇವು ನಾಲ್ಕಲ್ಲಿ ಕರ, 2ರಿಂದ 4ಲ್ಲಿ ಬಂದಿದೆ. 1,75,000 ಹೇಳ್ತಿದ್ವಿ.
ಇವಣ್ಣ ದೊಡ್ಡ ಎತ್ತಿದೆ ಅದು
ಇವು ದೊಡ್ಡ ಎತ್ತಣ್ಣ. ಹೋದ ವರ್ಷ ಸಿಹಳಿ ಚಾಂಪಿಯನ್ ಆಯಿದ್ದು, ಹೋದ ಸತಿ ಸಿಹಳಿ ಚಾಂಪಿಯನ್ ಆಯಿದ್ದು.
ಯಾರಣ್ಣ? ಚಾಂಪಿಯನು.
3.5 ಲಕ್ಷ ಹೇಳ್ತಿದ್ವಿ ಅಣ್ಣ.
3.5
ಇವು ಅಣ್ಣ 4.5 ಲಕ್ಷ ಹೇಳ್ತಿದ್ವಿ.
4.5 ಲಕ್ಷ.
ಹ್ಞೂ
ಅಣ್ಣ, ನೀವು ಏನೇನು ಫುಡ್ ಹೆಂಗೆ ಹೆಂಗೆ ಮೇಂಟೈನ್ ಮಾಡ್ತೀರ ಅದಕ್ಕೆ?
ಅಣ್ಣ, ಫುಡ್ ಏನು ಮೇಂಟೆನೆನ್ಸ್ ಏನಿಲ್ಲ. ಜಾತ್ರೆ ಬಂತು ಅಂದರೆ ಬೆಣ್ಣೆ ಹಾಲು ಕೊಡ್ತೀವಿ, ಬಾಕಿ ಅಂತ ಎಲ್ಲ ಮಾಮೂಲಿ ತಿಂಡಿ ಕೊಡ್ತೀವಿ. ರವೆ ಬೂಸ, ಚಕ್ಕೆ ಬೂಸ, ಎಲೆ ಬೂಸ ತಿಂಡಿ ಕೊಡ್ತೀವಿ.
ಈಗ ಹಸುನ ಸುಳಿ ಪಳಿಯಿಂದ ಹೆಂಗೆ ಕಂಡುಹಿಡಿತಾರೆ ಅಂತಾರಲ್ಲ, ಅದೇನು ಹೆಂಗೆ ಒಂದು ಸ್ವಲ್ಪ ತೋರಿಸ್ಕೊಡ್ತೀರಾ ನಮಗೆ ಅದಕ್ಕೆ?
ಹಾಂ ಅಣ್ಣ, ಇಲ್ಲಿ ಬಂದರೆ ಇದು ಇಲ್ಲಿದ್ರೆ, ಇಲ್ಲಿಂದ ಇಲ್ಲಿ ಬಂದರೆ ಪಾತಾಳ ಸುಳಿ ಆಗುತ್ತೆ. ಇದು ಇಲ್ಲಿ ಕೀಲ ಹತ್ರ ಬಂದರೆ ಕೀಲು ಸುಳಿ ಆಗುತ್ತೆ. ಇಲ್ಲಿ ಗುಂಡಿಗೆ ಸುಳಿ ಬರುತ್ತೆ ಇಲ್ಲಿ ಈ ಜಾಗದಲ್ಲಿ. ಇದು ಬಲದ ಕಡೆ ಇದ್ದರೆ ತಪ್ಪಿಲ್ಲ, ಎರಡು ಕಡೆ ಇದ್ದರೆ ತಪ್ಪಿಲ್ಲ, ಎಡದೇ ಕಡೆ ಇದ್ದರೆ ತಪ್ಪು. ಇಲ್ಲಿ ಮುಕ್ಕಣ್ ಸುಳಿ ಬರುತ್ತೆ ಈ ಜಾಗದಲ್ಲಿ. ಅಣ್ಣ 2 ದಿವಸ ಆಯಿತು, ಇನ್ನೂ ಒಂದು 3 ದಿವಸ ಇರ್ತೀವಿ ಅಣ್ಣ, ಬುಧವಾರ ತನಕ ಇರ್ತೀವಿ.
ಎಷ್ಟು ದಿನವರೆಗೂ ಇರ್ತೀರಾ? ಅಣ್ಣ ವಿಶ್ವನಾಥ್, ಯಾವ ನಿಮ್ಮದು?
ವಿಶ್ವನಾಥ್ ಅಂತ. ನಮ್ದು ಇಲ್ಲೇ ICL factory ಹತ್ರ ಮಾಣಿಕ್ನಳ್ಳಿ.
ಅದು ಮಾಳಿಕ್ನಳ್ಳಿ.
ಮಾಣಿಕ್ನಳ್ಳಿ.
ಎಷ್ಟು ವರ್ಷದಿಂದ ದನ ಕಟ್ತಾ ಇದ್ದೀರಾ?
ಸುಮಾರು ಒಂದು 10-15 ವರ್ಷದಿಂದಲೂ ಕಟ್ತಾಯಿದ್ದೀವಿ.
ಬೆಲೆ ಏನು ಹೇಳ್ತೀರಾ ಇವು?
ಬೆಲೆ 1.30 ಹೇಳ್ತೀವಿ.
ಗೇಮೆ ಮಾಡ್ತಾವ?
ಹಾಂ, ಉಳುಮೆ ಮಾಡ್ತೇವೆ.
ಯಾವ್ದಣ್ಣ ಅದು ತಳಿ ಇದು?
ಬನ್ನೂರು ಬಂಡೂರು ಬಂಡೂರು ಬಂಡೂರು.
ಹಾಂ,
ಇಲ್ಲ ಸುಮ್ಮನೆ
ಇಲ್ಲ ಇಲ್ಲ, ಮಾರಕ್ಕಿಲ್ಲ, ಬರೀ ಶೋಕಿಗೆ ಅಷ್ಟೇ.
ನಿಮ್ಮ ದನ ಜೊತೆ ನೋಡ್ಕೊಂಡಿದ್ದೀರಾ?
ಎಷ್ಟು ಜೊತೆ ದನ ಕಟ್ಟಿದ್ದೀರಾ ನೀವು?
ಹಾಂ, ಎತ್ತುಗಳ ಜೊತೆ. ನಮ್ಮ ಮೂರವೆ, ಮೂರು ಜೊತೆ.
ಬೆಲೆ ಹೇಳ್ತೀರಾ ಅವನ್ನ?
ಅವು 1.5, ಇವು 1.37, ಒಂದು ಅವು 1.15, 1.45.
ಯಾವ ಇವು? ನೀವು ಎಷ್ಟು ವರ್ಷದಿಂದ ಜಾತ್ರೆ ಕಟ್ತಾ ಇದ್ದೀರಾ?
ಮಾಮೂಲಿ ಬರ್ತಾಯಿದ್ದೀವಿ, ಒಂದು 4-5 ವರ್ಷದಿಂದ ಬರ್ತಾಯಿದ್ದೀವಿ. ಹ್ಞೂ, ಚಿಕ್ಕದ್ರಿಂದ ಬರ್ತಾಯಿರೋದು. ಈಗ ಅಂದರೆ ಹಿಂಗೆ ಸ್ನೇಹಿತರು ಇವಾಗ ಬರ್ತಾಯಿದ್ವಿ ಅಷ್ಟೆ.
ನೀವು ಸಾರಿ
ಅದೇ ಮಾರಿದ್ರೆ ಎಷ್ಟಕ್ಕೆ ಹೋಗ್ಬೋದಣ್ಣ ಇದು?
ಮಾರಿದ್ರೆ ಇವಾಗ ಒಂದು 45,000 ಗಂಟ ಹೋಗುತ್ತೆ.
ಇದು 45,000.
ಹ್ಞೂ ಹ್ಞೂ 45-50 ಸಾವಿರ ತನಕ ಹೋಯ್ತು.
ಎಷ್ಟು ವರ್ಷ ಇರ್ಬೋದಣ್ಣ ಇದಕ್ಕೆ?
ಇದಕ್ಕೆ ಒಂದು ವರ್ಷದ ಮೇಲೆ 8 ತಿಂಗಳು.
ನೀವು ಮರಿ ತಂದಿದ್ದೆ ಇಲ್ಲ?
ಮರಿ ತಂದಿದ್ದು ನಾವು.
ಎಷ್ಟು ತಿಂಗಳು ಮರಿ ತಂದಿದ್ದು?
ನಾವೊಂದು 4-5 ತಿಂಗಳು ಮರಿ ತಂದಿದ್ದು.
ಮುತ್ತು ಅಂದ್ಬಿಟ್ಟಣ.
ಮತ್ತು ಯಾವೂರು?
ಕೊಮ್ಮಿನಹಳ್ಳಿ, ಕ್ಯಾರ್ಪೇಟೆ ಹತ್ರ ಕೊಮ್ಮಿನಹಳ್ಳಿ.
ಎಲ್ಲಿ ಬರುತ್ತದು? ಕೊಮ್ಮೆನಹಳ್ಳಿ. ಎಷ್ಟು ಜೊತೆ ದನ ಕಟ್ಟಿದ್ದೀರ ಇಲ್ಲಿ ನೀವು?
ನಮ್ಮ ಒಂದೇ ಜೊತೆ ಹಣ ಇರೋದು, ಕೊಟ್ಬಿಟ್ಟು ತಗೊಂಡ ಇವ.
ಹ್ಞೂ, ಕೊಟ್ಬಿಟ್ಟು ತಗೊಂಡ್ರಿ.
ಹಾಂ, ಇವು ತಗೊಂಡ ಈಗ ನಾವು ಕೊಟ್ಟಿದ್ದು 80,000, ಇವು 86ಕ್ಕೆ ತಂದಿದ್ದೀವಿ.
ಎಷ್ಟು ಕೊಟ್ಟು ತಗೊಂಡ್ರಿ ಇವನ್ನ? ತಗೊಂಡಿರವೆ ಕೊಟ್ಟಿರವೆ ಇವು? ಹ್ಞೂ, ಎಷ್ಟು ಕೊಟ್ಟು ತಗೊಂಡ್ರಿ? ಹ್ಞೂ, 86ಕ್ಕೆ ತಂದಿದ್ರಿ. ಇವು ಕೊಡೋಕೆ ಅಂತ ಇಟ್ಟಿದ್ದೀರಾ ಇಲ್ಲ?
ಇಲ್ಲ ಕೊಡೋಕ್ಕಿಲ್ಲ, ಬಂದರೂ ಕೊಡ್ತೀವಿ, ಬರ್ಲಿಲ್ಲ ಅಂದರೆ ಕೆಲಸ ಮಾಡಕ್ಕೆ ಕೊಟ್ಕೊಂಡೋಗ್ತೀವಿ.
ಹ್ಞೂ, ಎಷ್ಟು ವರ್ಷದಿಂದ ಇಲ್ಲಿ ಕಟ್ತಾ ಇದ್ದೀರಾ ನೀವು?
ನಾವು ನಮ್ಮ ಅಪ್ಪವ್ರು ಕಟ್ತಿದ್ರು, ನಾವೀಗ 5 ವರ್ಷದಿಂದ ನಾವು ಬರ್ತೀವಿ ಜಾತ್ರೆಗೆ.
ಸರಿ ಅಣ್ಣ, thanks.
Varun ಅಂತೇಳಿ, ಇಲ್ಲೇ ಪಕ್ಕ ಮಡ್ವಿನಕೊಡಿ ಅಂತ, ಇಲ್ಲಿಂದ 7 ಕಿಲೋಮೀಟ್ರು.
ಯಾವ ಊರು? ನೋಡಿ, ಎಷ್ಟು ಜೊತೆ ದನ ಕಟ್ಟಿದ್ದೀರಾ ಈ ಜಾತ್ರೆಗೆ?
ನಾವು ಈ ಒಂದು ಜೊತೆ ಮತ್ತು ಇವು ಕೊಟ್ಬಿಟ್ಟು ಅವು KM ದೊಡ್ಡಿಗೆ ಅದು ಈ ಒಂದು ಜೊತೆ ಅದು ಮತ್ತು ಇದೊಂದು ಟಗರು ಮರಿ.
ಹಾಂ ಹಾಂ, ಟಗರನ್ನು ಸೇಲ್ಗೆ ಇಟ್ಟಿದ್ದೀರಾ ಇಲ್ಲ?
ಇಲ್ಲ ಇಲ್ಲ, ಅದು ಶೋಕಿಗೆ ತಂದಿರೋದಷ್ಟೇ.
ಹ್ಞೂ, ಯಾವುದದು?
ಅದು ಮಾಮೂಲಿ ಇಲ್ಲಿ ಲೋಕಲ್ಲೇ, ಲೋಕಲ್ಲೇ, ಬನ್ನೂರೇನಿಲ್ಲ, ಬನ್ನೂರು ಕ್ರಾಸ್.
ಲೋಕಲ್. ಎಷ್ಟು ವರ್ಷದಿಂದ ಇದೆ ನಿಮ್ಮ ಹತ್ರ ಅದು?
ನಮ್ದು 1.5 ವರ್ಷದಿಂದ ಇದೆ.
ಇವೆಷ್ಟು ಜೊತೆ ಬೆಲೆ ಹೇಳ್ತೀರಾ?
ಇವು 1.5 ಲಕ್ಷ ಹೇಳ್ತೀವಿ.
1.5 ವರ್ಷದಿಂದ ನಿಮ್ಮ ಜೊತೆ.
ಇಲ್ಲ ಇಲ್ಲ, 1.5 ಲಕ್ಷ ಹೇಳ್ತಿದ್ದೀವಿ.
1.5 ಲಕ್ಷ ಬೆಲೆ.
ಹೌದು.
ಅಣ್ಣ, ನಿಮ್ಮ ಹೆಸರು?
ಮದನ್ ಅಂತಣ್ಣ.
ಹಾಂ, ಯಾವ ಊರು?
ಮದನ್. ಶಾರಳಿ.
ಶರಳ್ಳಿ.
ಹಾಂ.
ಎಷ್ಟು ವರ್ಷದಿಂದ ದನ ಕಟ್ತಾ ಜಾತ್ರೆಯಲ್ಲಿ?
ಜಾತ್ರೆ ಅಣ್ಣ 3 ವರ್ಷದಿಂದ ಕಟ್ತಾಯಿದ್ದೀವಿ.
ಬೆಲೆ ಏನು ಹೇಳ್ತೀರಾ ನೀವು?
ಬೆಲೆ 4 ಲಕ್ಷ ಹೇಳ್ತೀವಿ.
4 ಲಕ್ಷ. ಉಳುಮೆನಾ ಇಲ್ಲ ಇದು ಮಾಡೋಕೆ ಶೋಕಿನ?
ಉಳ್ಮೇಲಣ್ಣ.
ಹ್ಞೂ, ಉಳುಮೆವಾ?
ಹಾಂ.
ಅಣ್ಣ, ಹೆಂಗೆ ಹೆಂಗೆ ಮೇಂಟೈನ್ ಮಾಡ್ತೀರಾ ನೀವು? ಏನೇನು ಹಾಕ್ತೀರಾ ಅದಕ್ಕೆ?
ಏನಣ್ಣ, ಒಂದು 4 ಥರ ಹಿಂಡಿ ಹಾಕ್ತೀವಿ, ಬೂಸಗಳು, ಹಿಂಡಿ, ಜೋಳ ನುಚ್ಚು.
ಹಾಂ ಹ್ಞೂ, ನೀವು ಎಲ್ಲಿ ತಂದಿದ್ದೀವನ?
ನಾವಣ್ಣ ಬೂಕದ ಬೆಟ್ಟದಲ್ಲಿ ತಂದು.
ಬುಗ್ಗ ಬೆಟ್ಟದಲ್ಲಿ ತಂದು.
ಹಾಂ.
ಪರವಾಗಿಲ್ಲ ಜಾತ್ರೆ ಈ ಸಲ ಹೋದ ಸಲಿಗಿಂತ ಇಲ್ಲಿ?
ಏನು ಅಂತ ಏನಿದಿಲ್ಲಣ್ಣ, ಆದ್ರೂ ಪರವಾಗಿಲ್ಲ.
ಹ್ಞೂ, ಗಿರಾಕಿಗಳು ಪರವಾಗಿಲ್ವಾ ಇಲ್ಲ ದನಗಳು ಜಾಸ್ತಿನಾ?
ದನಗಳು ಜಾಸ್ತಿ ಅಣ್ಣ, ಗಿರಾಕಿ ಕಡಿಮೆ, ದನಗಳು ಜಾಸ್ತಿ.
ಹೆಸರಣ್ಣ? ಸರಿ ಅಣ್ಣ, ರಕ್ಷಿತ್.
ರಕ್ಷಿತ್ ಅಂತ.
ಯಾವೂರು?
ಇಲ್ಲೇ ಗಂಗನಹಳ್ಳಿ, ಹಣೆಚಿಕ್ಕನಹಳ್ಳಿ, ಎರಡು ಜೊತೆ ಕಡೆ.
ಹ್ಞೂ, ಹಾಂ, ಎಷ್ಟು ಹೇಳ್ತೀರಣ್ಣ ಇವು ಬೆಲೆ?
ಇವು 2.20 ಹೇಳ್ತಾಯಿದ್ದೀವಿ.
2.20. ಅವಣ್ಣ? ಇದೇ ಬೇಡ ಬೇಡ ಬಿಡಿ.
ಅವು ಮೂರು ಕಾಲ್ಗಾದವು.
3 ಕಾಲು ಕೊಟ್ಟಿದ್ದು ಸೇಲ್ ಆಗಿದೆ. ಆ ಕಡೆ ಅವು
ಸೇಲಾಗಿವೆ. ಆ ಕಡೆಯೂ ಸೇಲಾಗಿವೆ.
ಎಲ್ಲ ಸೇಲ್ ಆಗಿದೆಯಾ?
ಅವು 1.70.
1.70. ಆ ಕಡೆದು 1.5.
ಹಾಂ, ಆ ಕಡೆವು 1.5. ಹಾಂ, 1.5.
ನೀವು ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಿ ಇಲ್ಲಿ?
ನಾವು ನಮ್ಮ ಅಪ್ಪನ ಕಾಲದಿಂದಲೂ ಕಟ್ತಾಯಿದ್ದೀವಿ. ಇವಾಗ ಬಿಟ್ಬಿಟ್ಟಿದ್ದೋ, ಇವಾಗ 2 ವರ್ಷದಿಂದ ನಾವು ಶುರು ಮಾಡಿದ್ದೀವಿ.
ಇವು ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಏನಾದ್ರು ಇದೆಯಾ? ಯಾವ ವರ್ಷ?
ಏನಿಲ್ಲ, ಹೋದ ವರ್ಷ ಅಂದರೆ ಚೆನ್ನಾಗಿ ಗಿರಾಕಿ ಕಡಿಮೆ ಇತ್ತು. ಈ ವರ್ಷ ಸುಮಾರು ಪರವಾಗಿಲ್ಲ, ಗಿರಾಕಿ ವ್ಯಾಪಾರ ಚೆನ್ನಾಗಿ ನಡೆದಿದೆ.
ಹ್ಞೂ, ನೆಕ್ಸ್ಟ್ ಎಷ್ಟು ದಿನ ಇರುತ್ತೆ ಇಲ್ಲಿ?
ಇನ್ನೊಂದು 2 ದಿನ, ಬುಧವಾರ ಗಂಟ ಇದೆ, ಬುಧವಾರ ಗಂಟ ನಡೀತದೆ.
ಇನ್ನೊಂದು 2. ಸರಿ ಅಣ್ಣ. ಎಷ್ಟು ವರ್ಷದಿಂದ ದನ ಕಟ್ತಾ ಇದ್ದೀರಿ?
ನಾವು ಅಲ್ಲೇ ಸುಮಾರಣ 24, 25 ವರ್ಷ ಆಯ್ತು.
ಬೆಲೆ ಏನು ಹೇಳ್ತೀರಾ ಅವು?
ಇವು 1.60.
ಒಂದೂವರೆಗೆ ಗೇಮೇ ಮಾಡ್ತಾ ಗಾಡಿ ಪಾಡಿ ಎಲ್ಲ ಕಬ್ಬಿನ ಗಾಡಿ.
ಕೊಬ್ಬಂಗಾಡಿ ಇವು, ಕೊಬ್ಬಂಗಾಡಿ.
ಎಳ್ಳು ಕಬ್ಬು. ನೀವು ನಿಮ್ಮ ಹತ್ರ ಎಷ್ಟು ವರ್ಷದಿಂದ ಇದೆ?
ಈಗ ನನ್ನ ಹತ್ರ ಅಲ್ಲೇ 3 ವರ್ಷ ಆಯ್ತು.
1.60 ಹೇಳ್ತೀರಾ?
ಹಾಂ, 1.70.
ನಿಮ್ಮ ಹೆಸರು?
ಗೋವಿಂದೇಗೌಡ, ಯಮ್ನಳ್ಳಿ.
ಯಾವೂರು? ಯಮ್ನಹಳ್ಳಿ. ಎಲ್ಲಿ ಬರುತ್ತದು?
ಅದು ಯಮ್ನಳ್ಳಿ KR ಪೇಟೆ ಪಕ್ಕ.
ಕೇರ್ಪೇಟೆ. ಎಷ್ಟು ವರ್ಷದಿಂದ ದನ ಕಟ್ತಾ ಇದ್ದೀರಾ ಹೇಮಗಿರಿ?
ನಾವು ಸುಮಾರು ವರ್ಷದಿಂದ ಕಟ್ತಾಯಿದ್ದೀವಿ.
ನೀವು ಬೆಲೆ ಏನು ಹೇಳ್ತೀರಾ ಇವು?
ಬೆಲೆ ಇವು 1.10.
1.10.
ಹ್ಞೂ, ಗೆಮೆ ಮಾಡ್ತೇವೆ.
ಗೇಮೇ ಮಾಡ್ತಾವ? ಹಳ್ಳಿ ಕಾರಲ್ವ ಇದು?
ಹಾಂ, ಹಳ್ಳಿಕಾರು.
ಅವೇನು ಹೇಳ್ತೀರಾ ಬೆಲೆ?
ಅವು ಒಂದು 65 ಅವು.
65. ಅವು ಗೇಮೇ ಮಾಡಿರವೆ.
ಅವು ಗೇಮೆ ಮಾಡಿದ್ದಾವೆ.
ಕೊಟ್ಟಿದ್ದೀರಾ ಇಲ್ಲ?
120 ಕೂಟಕ್ಕೆ ಹಾಕಿರೋ ಕಣ ಮಾರವು. ಬೇಡ ಬಣ್ಣ ಬಸವಣ್ಣ ಮೆಡ್ಕರ್ಲಿ ನಮ್ದಿರ್ಲಿ.
ಬೆಲೆ ಅಣ್ಣ?
ಬೆಳೆ ಅಣ್ಣ ಇವು ನಮ್ಗೆ 85 ಆಗವೆ. ಏ ಅವೆಲ್ಲ ಯಾಕೆ ಕೇಳಕ್ ಹೋದಿ, 75 ಕೇಳ್ತವ್ರೆ ಅಣ್ಣ. ರೈತ ಸ್ಥಿತಿ ಹಿಂಗಾಗದೆ, ಕೊಟ್ಟಿರೋ ದುಡ್ಡು ರಿಟರ್ನ್ ಬರ್ತಾ ಇಲ್ಲ.
ಚಟಂಗೆರೆ. ಬೆಲೆ ಏನು ಹೇಳ್ತೀರಾ? ಓಕೆ, ಬೆಲೆ ಏನು ಹೇಳ್ತೀರಾ? 95. ನಿಮ್ಮವೇನಾ? ಬೆಲೆ ಏನು ಹೇಳ್ತೀರಾ? 68. ನಿಮ್ಮ ಹೆಸರಣ್ಣ?
ಯೋಗೇಂದ್ರ, ಕೇರ್ಪೇಟೆ ತಾಲೂಕು, ನಾರ್ಗನಹಳ್ಳಿ.
ಯಾವೂರು? ಎಷ್ಟು ವರ್ಷದಿಂದ ದನ ಕಟ್ತಾ ಇದ್ದೀರಾ ಈ ಜಾತ್ರೆಯಲ್ಲಿ?
ನಾವು ನಮ್ಮ ಅಪ್ಪನ ಕಾಲದಿಂದ ಕಟ್ತೀವಿ.
ಈ ಜಾತ್ರೆಯಲ್ಲಿ?
ಈ ಜಾತ್ರೆ ಬೂಕ, ಚುಂಚನಕಟ್ಟೆ, ಬೇಬಿ, ಮಾಮೂಲಿ 4 ಜೊತೆ 5 ಜೊತೆ ತಗೊಂಡೋಗ್ತೀವಿ.
ಹ್ಞೂ ಹಾಂ. ಈ ಸಲ ಪರವಾಗಿಲ್ಲ ಜಾತ್ರೆಯಲ್ಲಿ?
ಈ ಸಲ ಪರವಾಗಿಲ್ಲ, ನಿನ್ನೆ ಒಂದು 3 ಜೊತೆ ಕೊಟ್ಟು, ಇನ್ನು ಒಂದು 6 ಜೊತೆ ಇದ್ದು, 3 ಜೊತೆ ಕೊಟ್ವಿ, ಇನ್ನು 3 ಜೊತೆ ಇದೆ.
ಎಷ್ಟು ಜೊತೆ ಕಟ್ಟಿದ್ರಿ ಈ ಸಲ ನೀವು? ಎಷ್ಟು ಜೊತೆ ಕೊಟ್ಟಿದ್ದೀರಾ? ಬೆಲೆ ಏನು ಹೇಳ್ತೀರಾ? ಓಕೆ,
ಬೆಲೆ 1.60, 1.70, 1.5 ಹಿಂಗೆ ಹೇಳ್ತೀವಿ.
ಯಾವ್ಯಾವ ನಿಮ್ಮ ದನ?
ಏಕ
3 ಜೊತೆ 4 ಜೊತೆನಾ ನಿಮ್ಮವನ?
ಹಾಂ, ನಿನ್ನೆ 3 ಜೊತೆ ಕೊಟ್ಟು.
ನಿಮ್ಮ ಹೆಸರು?
ನಾಗರಾಜು ಅಂತ, ಚನ್ನರಾಯಪಟ್ಟಣ, ಚನ್ನಪಟ್ಟಣ ತಾಲೂಕು, ಕಲಸಿಂದ ಗ್ರಾಮ ಅಂತ.
ಯಾವೂರು ನಿಮ್ಮದು? ಕಲ್ಸಿಂದನ?
ಹಾಂ, ಕಸ್ಬಾ ಹೋಬಳಿ.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ರವಿಕುಮಾರ್ ಅಂತ, ನೆಲಮಂಗ್ಲ.
ಯಾವ ಊರಣ್ಣ? ಅಣ್ಣ ಎಷ್ಟು ವರ್ಷದಿಂದ ದನ ಕಟ್ತಿದ್ದೀರಿ ನೀವು?
ನಾವೊಂದು 6-7 ವರ್ಷದಿಂದ ಸರ್.
ಅಂದರೆ ಫಸ್ಟು ನಿಮ್ಮ ತಂದೆಯವರು ಆಗ ಅವರೆಲ್ಲ
ಹಾಂ, ಮಾಡೋರು ನಾವು ಮಾಡ್ತಾಯಿದ್ದೀವಿ. ಒಂದು 7-8 ವರ್ಷದಿಂದ ಮಾಡ್ತಾಯಿದ್ದೀವಿ.
ನಿಮ್ಮೂರಿಂದ ಎಷ್ಟು ಜೊತೆ ಬಂದವು ಇಲ್ಲಿಗೆ ದನ?
ನಮ್ಮೂರಿಂದ ನೋಡಿ 15 ಜೊತೆ ಅವೆಲ್ಲ ಪೂರ್ತಿ ನಮ್ಮವೇನೆ.
ಅಂದರೆ ಇದ್ರ ಬಗ್ಗೆ ಒಂದು ಸ್ವಲ್ಪ ತಿಳಿಸ್ರಿ, ಎಷ್ಟು ಜೊತೆ ದನ ಇದ್ದಾವೆ, ಎಷ್ಟು?
ಇವು ಒಂದು ಜೊತೆ ಸಣ್ಣಗರ, ಇವು 50,000 ಹೇಳ್ತೀವಿ.
ಹಾಂ
ಇವು 2.20 ಹೇಳ್ತೀವಿ.
ಹಾಂ. ಗೇಮೇ ಮಾಡವೆಲ್ಲ ತಾನೆ?
ಹಾಂ, ಗೇಮೇ ಮಾಡವೆ, ಎಲ್ಲ ಗೇಮೇ ಮಾಡವೆ. ಅವು 1.30 ಹೇಳ್ತೀವಿ, ಅವು 1.20 ಹೇಳ್ತೀವಿ, ಅವು 90 80 ಹೇಳ್ತೀವಿ ಅವು.
ಹಾಂ. ಅವಾಗ ಕೊನೆ 80
ಹಾಂ ಹಾಂ, ಕೋಣೆ 9 ಆ ಕಡೆ ಕೊಟ್ಟಿದ್ದೀವಿ.
ಎಷ್ಟು ಕೊಟ್ಟಿದ್ರಣ್ಣ?
ಅವು 1.20 ಕೊಟ್ಟಿದ್ದೀವಿ. ಇವು 95 ಹೇಳ್ತೀವಿ, ಇವು 1.30 ಹೇಳ್ತೀವಿ, ಇವು 1.20 ಹೇಳ್ತೀವಿ.
ಹ್ಞೂ.
ಇವು 80 ಹೇಳ್ತೀವಿ, ಇವು 85 ಹೇಳ್ತೀವಿ, ಅವು 1.5 ಹೇಳ್ತೀವಿ.
ಹೆಚ್ಚು ಕಡಿಮೆ ಬಂದರೆ ಹೆಚ್ಚು ಕಡಿಮೆ.
ಹಾಂ, ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀವಿ.
ಅಣ್ಣ 1 ಲಕ್ಷದಿಂದ 2 ಲಕ್ಷ ಗಂಟು ದನಗಳು ಸಿಗ್ತವೆ.
ಹ್ಞೂ ಹಾಂ, ಅವೇ ಅವೇ ಅವೇ. ಹಾಂ, ದನಗಳವೆ.
50,000ದಿಂದ ಅಂದರೆ ನಾವು ಬಂದು ಇಲ್ಲಿ ಬಂದರೆ ಅವ್ರು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಬೆಲೆಯಲ್ಲಿ ಮಾಡಿಕೊಡ್ತಾರೆ.
50,000ದಿಂದ 2 ಲಕ್ಷ ತಕ ಅವೆ ನಮ್ಮ ಹತ್ರ. ಹಾಂ, ಹೆಚ್ಚು ಕಮ್ಮಿ ಕೊಡ್ತೀವಿ. ಹೇಳಿದ ರೇಟೇ ಅಂತ ಅಲ್ಲ, ಹೆಚ್ಚು ಕಮ್ಮಿ ಕೊಡ್ತೀವಿ.
ಹಾಂ, ಅಂದರೆ ಅಲ್ಲಿ
ನೀವೇನೇನು ಫುಡ್ ಮೇಂಟೈನ್ ಮಾಡ್ತೀರಣ್ಣ?
ಎಲ್ಲ ರವೆ ಬೂಸ, ಚಕ್ಕೆ ಬೂಸ, ಜೋಳದ ನುಚ್ಚಿಕ್ತೀವಿ.
ಎಲ್ಲ ಗೇಮೇ ಮಾಡತ್ತೆ?
ಓ, ಎಲ್ಲ ಗೇಮಿಗೂ ಕೊಡ್ತೀವಿ. 15 ಜೊತೆ ಅವೆಲ್ಲ.
ಸರಿ ಅಣ್ಣ, thanks. ಸರಿ, thanks ಅಣ್ಣ.
ನಿಮ್ಮ ಹೆಸರು?
ಮಹೇಶ್ ಅಂತ, ಅಳಕುಪ್ಪೆ, ಪಾಂಡವಪುರ ತಾಲೂಕು, ಅಳಕುಪ್ಪರು.
ಯಾವೂರವರು? ಹಾಂ, ಇದು ನಿಮ್ಮದೇನಾ? ಒಂದೇನಾ ಇರೋದು?
ಹಾಂ, ಒಂಟಿನೇ ಕಣಪ್ಪ ಇದು.
ಹಾಂ, ಅಂದರೆ ಜೊತೆಗಿನ್ನೂ ಸೇರಿಸಿಲ್ವಾ?
ಜೊತೆಗೆ ಎಲ್ಲೂ ಇನ್ನೂ ಸೇರಿಸಿಲ್ಲ.
ಅಲ್ಲಾಗೈತಣ್ಣ?
ಏಯ್, 11 ತಿಂಗಳು ಕರ ಕಣಯ್ಯ.
ಒಂದು ಏನು ಬೆಲೆ ಹೇಳ್ತೀರಿ ಇದಕ್ಕೆ?
ಹಾಂ, ಇದು ಬೆಲೆ 55 ಹೇಳ್ತಾಯಿದ್ದೀವಿ.
ಅಂದರೆ ಇದ್ರ ಜೊತೆಗೆ ಸಿಕ್ಕರು ತಗೊಂತೀರಿ ಇಲ್ಲ?
ಸಿಕ್ಕೂರು ತಗೋತೀವಿ, ಯಾರೋ ಒಂಟಿ ಬಂದರೂ ಕೊಡ್ತೀವಿ.
ಹಾಂ ಹಾಂ.
ಅದಕ್ಕೆ 46.5 ಹೇಳ್ತಾಯಿದ್ದೀವಿ.
ಎಷ್ಟು ಬೆಲೆ ಹೇಳ್ತೀರಾ ಯಜಮಾನ್ರೆ?
ಯಾವ ಚಾಲನ್ ಇದು?
ಹಾಂ, 65.
65. 65.
ಒಂದೇನೇ ಇರೋದು ಇಲ್ಲ ಅದೇ?
ಒಂದೇ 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 ಜೊತೆಗೆ ಹಾಕಿಲ್ಲ. ಜೊತೆಗೆ ಹಾಕಿದ್ರೆ ಸಿಕ್ಕಿದ್ರೆ ತಗೋತೀವಿ, ಸಿಕ್ಕಿಲ್ಲ ಅದಕ್ಕೆ.
ಹಾಂ. ಹ್ಞೂ ಹ್ಞೂ.
ಬಂದಿದೆ ಬಿಡಿ ಸರ್.
ನೀವು ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಿ ಇಲ್ಲಿ ಜಾತ್ರೆ?
ಇಲ್ಲ, ಸುಮಾರು ನಾನು 14-15 ವರ್ಷ ಆಗಿತ್ತು ನನಗೆ, ಆವತ್ತಿಂದ ಕೊಡ್ತಾ ಇದ್ದೀನಿ ನಾನು.
ಹೌದಾ? ನಿಮ್ದು ಯಾವೂರು?
ನಮ್ದು ಕಬ್ಬಲ್ಗೆರೆಪುರ.
ಪರವಾಗಿಲ್ಲ ಈ ಸಲ ಜಾತ್ರೆ?
ಹ್ಞೂ.
ಮತ್ತು ಸಖತ್ತು. ಸುಮಾರು ಎಷ್ಟು ಜೊತೆ ಕಟ್ಟಿರ್ಬೋದು ಯತೀಶ್ ಅವರೇ?
ನನ್ನ ಅಂದಾಜು ಒಂದು 4000 ಜೊತೆಗಿನ್ನ ಮೇಲೆ ಇರ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಎಷ್ಟು ಜೊತೆ ಕಟ್ಟಿದ್ದಾವೆ ಅಂತ ಲೆಕ್ಕ ಇಲ್ಲ. 4000 ಜೊತೆಗಿಂತ ಜಾಸ್ತಿ ಇದೆ.
ನೀವು ದೇವಸ್ಥಾನದಿಂದ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಬಂದಿದ್ದೀವಿ ತಾನೇ?
1 ಕಿಲೋಮೀಟ್ರಿಗೂ ಮೇಲೆ ಐತೆ.
ಹ್ಞೂ ಹ್ಞೂ 1 ಕಿಲೋಮೀಟ್ರ್ ಗಂಟೆಲ್ಲ ಕಟ್ಟಿದ್ದಾರೆ. ಆಯ್ ಮಾಡ್ರಪ್ಪ ನೋಡ.
ಚೆನ್ನಾಗಿದ್ದೀರಾ? ನಮಸ್ಕಾರ, ಬಾಯ್ ಬಾಯ್. ಆಯ್ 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 ಮಾತ್ರಲ್ಲ.
ಅಣ್ಣ, ನಿಮ್ಮ ಹೆಸರು?
ಮಧು ಅಂತ, ಚೌಡನಹಳ್ಳಿ.
ಯಾವೂರು? ಚೌಡನಹಳ್ಳಿ. ಏನು ಹೇಳ್ತೀರಣ್ಣ ಬೆಲೆ?
ಇವು 85.
ನೀವು ಎಷ್ಟು ವರ್ಷದಿಂದ ಜಾತ್ರೆ ಕಟ್ತಾ ಇದ್ದೀರಾ?
ನಾವೆಲ್ಲ 5 ವರ್ಷದಿಂದ ಆಗ ಕಟ್ತಿದ್ರು.
ಹ್ಞೂ.
ಈಗ ನಾವು ಒಂಚೂರು ಬೆಳ್ಕೊಂಡ್ಮೇಲೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಹೋದ ಸಲಿಗೆ ಈ ಸಲಿಗೆ ಪರವಾಗಿಲ್ಲ ಜಾತ್ರೆ?
ಈ ಸರಿ ಪರವಾಗಿಲ್ಲ ಕಾರಣ ಚುಂಚನಕಟ್ಟೆ ಬೂಕ ನಡೆದಿದ್ದಕ್ಕೆ ನಮ್ಮ ಹೇಮಗಿರು ಆದಷ್ಟು ಪರವಾಗಿಲ್ಲ ಈ ಸರಿ.
ಗಿರಾಕಿ ಪರವಾಗಿಲ್ಲ. ಹ್ಞೂ ಹ್ಞೂ ಹ್ಞೂ
ಆದರೆ ಟೈಮು ಕೊಟ್ಟಿದ್ದ ಡೇಟ್ಗೆ ಯಾರೂ ಬಂದಿಲ್ಲ, ಎಲ್ಲ ಈಗ ಬರ್ತಾವ್ರೆ.
ಹ್ಞೂ. ಇನ್ನು ಎಷ್ಟು ದಿನ ಇರ್ಬೋದು ಜಾತ್ರೆ?
ಜಾತ್ರೆ ಇನ್ನು 4-5 ದಿವಸ ಇರ್ತದೆ ಅಷ್ಟೇ.
ಸರಿ ಅಣ್ಣ, thank you. ಅವ್ರ ಹೆಸರು?
ಅವ್ರ ಹೆಸರು ಅಣ್ಣೇಗೌಡರು ಅಂತ, ಅಣೆಚೌಡನಹಳ್ಳಿ, KR Pete taluk, Kikkeri ಹೋಬಳಿ, ಮಂಡ್ಯ ಜಿಲ್ಲೆ.
ಹ್ಞೂ. ಸರಿ ಅಣ್ಣ, thanks ಅಣ್ಣ.
ಅಣ್ಣ, ಯಾವ ಊರವರು ನಿಮ್ಮದು? ಯಾವ ಊರು?
ಕುರುಬೂರು ಬಸ್ತಿಯವರು.
ಮೈಕ್ ಕೊಡು, ಅವ್ರ ಕೈಲಿ ಇಟ್ಕೊಳ್ಳಿ.
ಕುರುಬೂರು ಬಸ್ತಿಯವರು.
ಹಾಂ, ಬೆಲೆ ಏನು ಹೇಳ್ತೀರಣ್ಣ ಇವಕ್ಕೆ?
ಇವು 1.30 ಹೇಳ್ತೀವಿ.
ಹಾಂ.
ಅಲ್ಲಿ ಕೆಡ್ಕಬಣ ಎಷ್ಟು ಎರಡೆರಡಲ್ಲ?
ಹಾಂ, ಅಲ್ಲಿ ಕೆಡ್ಗವೆ, ಎರಡೆರಡು ಹಲ್ಲು.
ಇವಣ್ಣ?
ಇವು ಕಟ್ಸು 1.10 ಹೇಳ್ತೀವಿ.
ಹಾಂ ಹಾಂ.
ಇದು ಕುರುಬೂರು ಬಸ್ತಿದೇನೆ. ಹಾಂ ಹಾಂ ಹಾಂ, ಅದು ಅಲ್ಲಿ ಕೆಡ್ಗೈತೆ, ಇದು ಅಲ್ಲಿ ಕೆಡಗಿಲ್ಲ.
ಇವು ಅಲ್ಲಿ ಕೆಡ್ಕವ
ಇದು ಅಣ್ಣ?
ಹಾಂ, ಇವು 1.30.
ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ ಇನ್ನು ಅಲ್ಲ. ಇದು 1.80 ಹೇಳ್ತೀವಿ. ಹಲ್ಲಾಗೈತೆ.
ಅವು
ಇವು?
ಇವು 1.10, ಹಲ್ಲಾಗಿಲ್ಲ ಇನ್ನು.
ಹಾಂ. ಆ ಕಡೆವು?
ಅಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀರಿ?
ಹಾಂ, ಹೆಚ್ಚು ಕಮ್ಮಿ ಬಂದರೆ ಕೊಡ್ತಾರೆ. ಅವು 75 ಇದು.
ಅಣ್ಣ, ನೀವು ಎಷ್ಟು ವರ್ಷದಿಂದ ಜಾತ್ರೆ ಕಟ್ತಾ ಇದ್ದೀರಾ?
ನಾವು ಮಾಮೂಲಿ ಒಂದು 10 ವರ್ಷದಿಂದ ಬರ್ತಾಯಿದ್ದೀವಿ, ಚಿಕ್ಕವರಿದ್ದಂಗಿಂದ ಬರ್ತಾಯಿದ್ದೀವಿ.
ಇದು ಈ ಹೊಸ ಬಿಟ್ಬಿಟ್ಟು ರಾಸ ಆಗ್ಬಿಟ್ಟವೆ.
ಹಾಂ ಹಾಂ. ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ?
ನಮ್ಮ ತಾತನ ಕಾಲದಿಂದ ಸಾಕ್ತಾಯಿದ್ದೀವಿ.
ಹಾಂ, ಇವು ಮೂರು ನಿಮ್ಮವನಾ?
ಹಾಂ, ಇವು ನಮ್ಮದು ಒಂದು, ಇವು ನಮ್ಮ ಸ್ನೇಹಿತರದ್ದು ಒಂದು.
ಬೀಜದವ್ರೆ ನೀವೆಲ್ಲ?
ನಾವು.
ಬೀಜದವ್ರಿನ ಮೂರನ್ನು ಅಂದರೆ ಎಷ್ಟು ವರ್ಷ ಇರ್ಬೋದು ಇವಕ್ಕೆ?
ಹಾಂ, ಬೀಜದ. ಇದು ಇದಕ್ಕೆ ಈಗ ಎರಡು ವರ್ಷದ ಮೇಲೆ 3 ತಿಂಗಳಾಗೈತೆ, ಎರಡಲ್ಲಾಗೈತೆ.
ಅದು
ಇದಕ್ಕೆ
ಇದನ್ನು ಹೊಲಾಗಿಲ್ಲ. ಏ ತಾಲೂಕು, ಮೈಸೂರು ಜಿಲ್ಲೆ, ಮಿರ್ಲೆ ಗ್ರಾಮ, ಮಿರ್ಲೆ ಹೋಬಳಿ.
ಎಷ್ಟು ವರ್ಷದಿಂದ ಸಾಕ್ತಾಯಿದ್ದೀರಾ ಓರಿನ?
ನಮ್ಮ ತಾತನ ಕಾಲದಿಂದ ಸಾಕ್ತಿದ್ದೀವಿ. ಅಂದರೆ ಸುಮಾರು ಅಲ್ಲೇ ನಮ್ಮ ತಂದೆ ತಾತನ ಕಾಲದಿಂದ ಎರಡು ತಲೆ ಕಾಲದಿಂದ ಸಾಕ್ತಾಯಿದ್ದೀವಿ. ಮುಖ್ಯರಾ.
ಎರಡಲ್ಲ ಇದಕ್ಕೆ?
ಹಾಂ, ಎರಡಲ್ಲು.
ಏನು ಪ್ರೈಸ್ ಏನು ಹೇಳ್ತೀರಾ?
ಈ ಬೆಲೆಯನ್ನು ಹೇಳಿ.
ಬೆಲೆ ಇದಕ್ಕೆ 1.20 ಹೇಳ್ತಾ ಇದ್ದೀವಿ.
ಹಾಂ, 1.20.
1.20 ಹೇಳ್ತಾ ಇದ್ದೀವಿ.
ಹೆಸರು?
ನನ್ನ ಹೆಸರು ಶಿವಣ್ಣೇಗೌಡ. ನಮ್ಮ ತಂದೆ ಹೆಸರು ಹೋರಿ ಜವರೇಗೌಡರು ಅಂತ.
ಯಾವೂರು? ನೀವೆಷ್ಟು ನಿಮ್ಮದು ಅದು?
ನಮ್ಮ ತಾತನ ಕಾಲದಿಂದ ಸಾಕ್ತಾ ಇರೋದು.
ಹಾಂ ಹಾಂ
ನಾವು ಪಿರಿಯಾಪಟ್ಟಣ ತಾಲೂಕು, ಹಾರನಹಳ್ಳಿ ಹೋಬಳಿ, ದೊಡ್ಡನೇರ್ಲೆ ಗ್ರಾಮ.
ಹಾಂ ಹಾಂ. ನಿಮ್ದು ಇದು ಒಂದೇನೋ ಇರೋದಿಲ್ಲ ಮನೇಲಿ ಯಾವ್ದಾದ್ರು?
ಇದು ತಂದಿರೋದು, ಇದು ತಂದಿರೋದೇ.
ನೀವೇನೇನು ಮೇಂಟೈನ್ ಮಾಡ್ತೀರಾ, ಏನೇನು ಕೊಡ್ತೀರಾ?
ನಾವು ಹೊಸ ಬಡಕ್ಕೆ ತಂದಿರೋದು.
ಹಾಂ
ಆದರೆ ಇದು ಇನ್ನು 2.5 ಗಂಟೆ ಬಿಡೋಕ್ಕಿಲ್ಲ ಇದು.
ಹಾಂ.
ಈಗ ಬರೀ ತಿಂಡಿ ಕೊಟ್ಕೊಂಡು ಸಾಕೊಂಡಿದ್ದೀವಿ.
ಅಲ್ಲ, ಇದು ಫುಡ್ ಏನೇನು ಕೊಡ್ತೀರಾ?
ಫುಡ್ಡು ಮಾಮೂಲಿ ಅದೇ ಇದು ಮೊಟ್ಟೆ, ಹಾಲು, ಆಮೇಲೆ ಇದು ಹುಳ್ಳಿ, ರವೆ ಬೂಸ ಇವೆಲ್ಲ ಕೊಡ್ತೀವಿ. ಇದು ಅಷ್ಟೇ.
ಸರಿ ಯಜಮಾನ್ರೆ.
ಹ್ಞೂ.
ಕೂಡ್ಲುಗುಪ್ಪೆ.
ಬೆಲೆ ಏನು ಹೇಳ್ತೀರಾ?
1.10.
ಗೇಮೇ ಮಾಡೋ
ಹಾಂ,
ಎಷ್ಟು ವರ್ಷದಿಂದ ಸಾಕ್ತಿದ್ದೀರ ನಾವು?
ನಮ್ಮ ತಾತನ ಕಾಲದಿಂದ ಸಾಕ್ತಾರೆ. ನಾವು ಈಗ ಜಾತ್ರೆಗೆ 2 ತಿಂಗಳಲ್ಲಿ ತಗೊಬಂದಿದ್ದು.
2 ತಿಂಗಳಲ್ಲಿ.
ಜಾತ್ರೆ ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ?
ನಮ್ಮ ತಾತನ ಕಾಲಿಂದ ಕಟ್ತಾವ್ರೆ, ನಮ್ಗೆ ಗೊತ್ತೇ ಇಲ್ಲ, ಆವಾಗಲಿಂದ ಕಟ್ತಾವ್ರೆ.
ಇವತ್ತಿನ ಕಟ್ಟೋದು ಇದು ನಮ್ಮ ತಾತ ಮುತ್ತನ ಕಾಲದಿಂದ ಕಟ್ತದೆ.
ಅದಕ್ಕೋಸ್ಕರ ಹಸುಗಳ್ನು ಸಾಕಬೇಕು. ಹಸುಗಳಿಲ್ಲದೆ ಕರುಗಳು ಬರೋಕ್ಕಾಗಲ್ಲ. ಹಂಗಾಗಿ ಈ ಓರಿಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀವೋ ಹಸುಗಳಿಗೂ ಅಷ್ಟೇ ಪ್ರಾಮುಖ್ಯತೆ ಕೊಡಬೇಕು ಅಂತ ಕೇಳ್ಕೊಂತಾರೆ.
ಅಣ್ಣ, ಎಲ್ಲ ನಾಟೇನಾ? ಬನ್ನೂರು ಇದಾವ? ಯಾವ ನಿಮ್ಮದು? ಬನ್ನೂರಿಂದ ಬಂದಿದ್ದೀರಾ? ಎಷ್ಟು ಸಿಗ್ಬೋದು ಬನ್ನೂರು ಕುರಿ ಪ್ರೈಸು? ಇದ್ರ ಮೇಲೆ ಹೋಗುತ್ತಾ? ಎಷ್ಟಕ್ಕೆ ಅಂದಾಜು ಎಷ್ಟಿರ್ಬೋದು ಒಂದೊಂದು? 10,000 ಗಂಟಲ್ಲಿ ಹೋದೆ. ಎಷ್ಟು ತಿಂಗಳು ಮರಿಗಳು ಇವೆಲ್ಲ? ತಿಂಗಳು ಮರಿ, 3 ತಿಂಗಳು 4 ತಿಂಗಳು ಮರಿಗಳು. ಈ ಜಾತ್ರೆ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಪರವಾಗಿಲ್ಲ, ಎಲ್ಲರೂ ಹೇಳ್ದಂಗೆ ಈ ಸಲ ಪರವಾಗಿಲ್ಲ ಅಂತೆ ಜಾತ್ರೆ, ಜನಗಳು ಬಂದಿದ್ದೇವಂತೆ, ಮತ್ತೆ ವ್ಯಾಪಾರ ಚೆನ್ನಾಗಿ ನಡೀತಿದೆಯಂತೆ.
ವ್ಯಾಪಾರ ಚೆನ್ನಾಗಿ. ಕೆಲವೊಂದು ಕಣಗಳಲ್ಲಿ ವಿಡಿಯೋ ಮಾಡೋಕೆ ಹೋದಾಗ, ಅಂದರೆ ದೊಡ್ಡ ದೊಡ್ಡ ಎತ್ತುಗಳನ್ನ ವಿಡಿಯೋ ಮಾಡೋಕೆ ಹೋದಾಗ ನಿಮ್ದು ಎಷ್ಟು ಚಾನಲ್ ಸಬ್ಸ್ಕ್ರೈಬ್ ಎಷ್ಟೈತೆ, ಎಷ್ಟು ಜನ ನೋಡ್ತಾರೆ ಇಂತೆಲ್ಲ ಕೇಳ್ತಾರೆ. ಆದರೆ ನಮ್ಮ ಹಳ್ಳಿ ರೈತರುಗಳು ಹತ್ರ ವಿಡಿಯೋ ಮಾಡೋಕೆ ಹೋದಾಗ ಈ ಒಂದು 80,000 90,000 ಓರಿಗೆ ಕಟ್ತಾರಲ್ಲ, ಅವ್ರ ಹತ್ರ ಒಂದು ವಿಡಿಯೋ ಮಾಡೋಕೆ ಹೋದಾಗ ಅವ್ರ ಹತ್ರ ಏನೋ ಒಂದು ತುಂಬ ಖುಷಿಯಾಗಿ ಒಂದು ಎಷ್ಟೋ ಖುಷಿಯಿಂದ ವಿಡಿಯೋಕ್ಕೆ ಬರ್ತಾರೆ. ಅದು ನಮ್ಮ ಅಲ್ಲಿ ಆಗ ಖುಷಿ ಅವ್ರು ಎಷ್ಟೇ ಲಕ್ಷಗಟ್ಟಲೆ ಓರಿಗೆ ಕಟ್ಟಿರ್ತಾರಲ್ಲ ಆಗಲೂ ಆಗೋಲ್ಲ. ನಾವು ಅದನ್ನು ವಿಡಿಯೋ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಜಾಸ್ತಿ ದೊಡ್ಡ ದೊಡ್ಡ ಎತ್ತು ತೋರಿಸ್ತೇನೆ, ಈ ಗೇಮೇ ಮಾಡೋ ಅಂತ ಎತ್ತು ತೋರಿಸಿದ್ದೀವಿ.
ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್.